ಸ್ನೇಹಿತರೆ, Shashi Gowda life style ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮ ಊರಿಗೆ ಬಂದಿದ್ದೀನಿ. ನಮ್ಮೂರಲ್ಲಿ ನನಗಂತೂ ಏನೆಲ್ಲ ಇದೆ ಅಂತ ನೋಡಲಿಕ್ಕೆ ಖುಷಿ ಆಗುತ್ತೆ. ಬಟ್ ನೀವು ನನ್ನ ಜೊತೆಗೆ ನೋಡಬೇಕು ಅಂತ ಅಂದರೆ ಕೊನೆವರೆಗೂ ಈ ವಿಡಿಯೋ ನೋಡಿ ನನ್ನ ಜೊತೆಗೆ. ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗಿಷ್ಟ ಆದರೆ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ಬನ್ನಿ ನೋಡೋಣ ಏನು ಹೇಗೆ ಅಂತ. ಹೂವು ನೋಡಿ ಏನ್ ಕಲರ್ಫುಲ್ ಆಗಬೇಕು ಕನಕಾಂಬ್ರ ಗಿಡ. ನಮ್ಮ ಅಕ್ಕ ಬರೀ ಎರಡ ಗಿಡ ಇದು ಇರೋದು, ಎಷ್ಟು ಹಾ ಎರಡ್ ಗಿಡ ಇರೋದು, ಎಷ್ಟೊಂದು ಹೂವು ಬಿಟ್ಟಿದೆ. ಇದು ಎಮ್ಮೆ ಸಗಣಿನ ಕಲ್ಸ್ಬಿಟ್ಟು ಇದಕ್ಕೆ ಉಯ್ದಿದ್ದಾಳೆ. ಸೊ ಒಂದೊಂದ್ ಗಿಡ ಕೂಡ ಅದ್ ಬೀಜ ಉದ್ರಬಿಟ್ಟು ಗಿಡ ಕೂಡ ಹುಟ್ಟಿದಾವೆ. ಎಷ್ಟೊಂದ್ ಬಿಟ್ಟಿದೆ ನೋಡಿ ಕನಕಾಂಬ್ರ ಗಿಡ. ಮನೆ ಮುಂದಗಡೆ ಹೂವಿನ ಗಿಡ ಇದ್ರೆ ಏನೋ ಒಂಥರ ಖುಷಿ. ಎಷ್ಟೊಂದು ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ ನೋಡಿ ರೋಸು. ನಾನ್ ಬೆಂಗಳೂರಲ್ಲಿ ಗಿಡ ತೆಗೆದ್ಬಿಟ್ಟು ಕೊಟ್ ಕಳ್ಸಿದ್ದೆ. ಅದಕ್ಕೆ ಈಗ ಮೊನ್ನೆ ನಾನು ಔಷಧಿ ಹೊಡಿಬೇಕಾದ್ರೆ ಹುಳ್ಳಿ ಗಿಡಕ್ಕೆ ಔಷಧಿ ಹೊಡಿತಾ ಇದ್ನಲ್ಲ, ಅವತ್ತು ಔಷಧಿ ಹೊಡೆದೋಗಿದೆ. ಹೂವು ನೋಡಿ ಏನ್ ಚೆನ್ನಾಗ್ ಬಿಟ್ಟಿದೆ. ಮತ್ತೆ ಎಮ್ಮೆ ಎಮ್ಮೆ ಸಗಣಿ ಕೂಡ ಕಲ್ಸ್ಬಿಟ್ಟು ಹಾಕಿದ್ದಾಳೆ ಗಿಡದ್ದು. ಹಾಗಾಗಿ ಎಷ್ಟ್ ಚೆನ್ನಾಗ್ ಬಿಟ್ಟಿದೆ ಅಂತಂದ್ರೆ ಮೊಗ್ಗು ನೋಡಿ ಎಷ್ಟು ಚೆನ್ನಾಗ್ ಹೊಡೆದಿದಾವೆ, ತುಂಬಾ ಚೆನ್ನಾಗ್ ಹೊಡೆದಿದಾವೆ ಹೂವು ನೋಡಿ. ಇವಳು ನಮ್ಮ ಅಕ್ಕ ಇಲ್ಲೆಲ್ಲೋ ಕಡ್ಡಿ ತಗೊಂಬಂದ್ ಹಾಕಿದ್ದಾಳೆ. ಇದು ಕೂಡ ಅಷ್ಟೇ ಎಷ್ಟು ಹೂವು ಸಿಗುತ್ತೆ ಅಂತ ಅಂದ್ರೆ ಫೋಟೋಗಳಿಗೆ ಎಲ್ಲೂ ಕೊಂಡ್ಕೊಳಂಗಿರಲ್ಲ. ವೀಳ್ಯದೆಲೆ ಗಿಡ ಹಾಕಿದ್ದೆ, ಎಷ್ಟ್ ಚೆನ್ನಾಗ್ ಹತ್ಕೊಂಡಿದೆ ಅಂತ ಅಂದ್ರೆ ನನ್ಗೆ ಯಾರ ಮನೇಲಾದ್ರೂ ಯಾರ ಮನೆ ಮುಂದೆಗಡೆನಾದ್ರೂ ವೀಳ್ಯದೆಲೆ ಗಿಡ ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಒಂದ್ ಅಂಬು ಕಿತ್ಕೊಂಡ್ ಬಂದ್ಬಿಡೋಣ, ಇಲ್ಲ ಕೇಳ್ಬಿಟ್ಟು ಒಂದ್ ಅಂಬು ಇಸ್ಕೊಂಡ್ ಬಂದ್ಬಿಡೋಣ ಅನ್ಸೋದು. ನಾನು ಸುಮಾರು ಸಲ ಊರಿಗೆ ಬರ್ಬೇಕಾದ್ರೆ ಅಲ್ಲಿ ಬಸವಣ್ಣನ ಗುಡಿ ಅಂತ ಇದೆ, ಅಲ್ಲೊಂದ್ಸಲಿ ಹೋಗಿ ಒಂದ್ ಆಂಟಿ ಹತ್ರ ಕೇಳಿದ್ದೆ, ಅಂಬು ಕೊಡಿ ಅಂದ್ರೆ ಇಲ್ಲಮ್ಮ ಕೀಳಂಗಿಲ್ಲ ಅಂತ ಅಂದ್ರ. ಹಂಗಾದ್ರು ಬಲವಂತ ಮಾಡಿ ಆ ಆಂಟಿ ಹತ್ರ ಇಸ್ಕೊಂಡ್ ಬಂದಿದ್ದೆ. ಬಟ್ ಅದ ಹತ್ಕೊಳ್ಳೇ ಇಲ್ಲ. ನನ್ಗೆ ಏನಾದ್ರೂ ಮಾಡಿ ಒಂದ್ ಅಂಬು ಅದ್ ಅಪ್ಪು ಹದಿಸ್ಬೇಕು ಅಂತ ಖುಷಿ ಅನ್ಸ್ತಾ ಇತ್ತು ಅವಾಗ. ಬಟ್ ನಾನು ನನ್ನ ಫ್ರೆಂಡ್ ಸುಮಾರು ಮನೇಲಿ ಒಂದ್ ಅಂಬು ಇಸ್ಕೊಂಬಂದ್ ಹಾಕಿದ್ದೆ, ಅದು ಕೂಡ ಹತ್ತಿದೆ, ಚೆನ್ನಾಗ್ ಬಂದಿದೆ ಅದು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗ್ ಬಂದಿದೆ. ಆಮೇಲೆ ನಾನು ನರ್ಸರಿಲಿ ಕೂಡ ಇದನ್ನ ಒಂದನ್ನ ನರ್ಸರಿಲಿ ತಗೊಂಬಂದ್ ಹಾಕಿದ್ದೆ, ಅದು ಕೂಡ ಹತ್ಕೊಂಡಿದೆ. ಇದು ನರ್ಸರಿಲಿ ತಂದ್ ಹಾಕಿದ್ದು. ಇದು ನನ್ನ ಫ್ರೆಂಡ್ ಮನೆಯಲ್ಲಿ ಅವಳು ಅಂಬು ಕೊಟ್ಟಿದ್ಲು, ಅದನ್ನ ಚೆನ್ನಾಗ್ ಹತ್ತಿದೆ. ನನ್ಗೆ ಈ ತರ ಯಾವ್ದೇನೋ ಒಂಥರ ಎಲೆ ಅಂಬ ಹಬ್ಬಿಸ್ಬೇಕು ಅಂದ್ರೆ ನಂಗೆ ತುಂಬಾ ಖುಷಿ. ಹೆಂಗೋ ಹತ್ಕೊಂಡಿದೆ ಹಾಕಿದ್ದಕ್ಕೆ, ಚೆನ್ನಾಗ್ ಬಂದಿದೆ.
ಹೆಂಗ ಹತ್ಕೊಂಡೈತೆ ಅಲ್ಲಿ ಕ್ಯಾರೆಟ್ ಎಲ್ಲ.
ಇಲ್ಲಿ ನೋಡಿ, ಕುರಿ ಗೊಬ್ಬರಕ್ಕೆ ನಾನು ಈ ಕ್ಯಾರೆಟ್ ಹಾಕಿದ್ನಾ, ಎಲ್ಲಮ್ಮ ಕ್ಯಾರೆಟ್ ತುಳ್ ಕ್ಯಾರೆಟ್ ಇದೆ ತುಳಿಬಿಡ, ಕ್ಯಾರೆಟ್ ಹಾಕಿದೆ. ಕುರಿ ಗೊಬ್ಬರಕ್ಕೆ ಎಲ್ಲ ಪೂರಾ ಇದು ಹತ್ಕೊಂಬಿಟ್ಟಿದೆ, ಕಳೆ ಹತ್ಕೊಂಬಿಟ್ಟಿದೆ ಕುರಿ ಗೊಬ್ಬರ ಹಾಕಿರೋದಕ್ಕೆ.
ಇನ್ನೊಂದು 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 ಬಂದೈತೆ ನೋಡು.
ಇಲ್ಲಿ ನೋಡಿ ಕ್ಯಾರೆಟು ಸುಮಾರಾಗಿ ಇಷ್ಟಿಷ್ಟು ಆಗಿದಾವೆ, ಚೆನ್ನಾಗಿದೆ ಅಲ್ಲ.
ಏನೋ ಒಟ್ಟು ನಾವಾಗ ನಾವೇ ಬೆಳೆದಾಗ ಅದೇನೋ ಒಂಥರ ಖುಷಿ ಅನ್ಸುತ್ತೆ. ರಾಕಿ,
ಟೊಮೆಟೊ ಗಿಡ ಆಂಟಿ, ಟೊಮೆಟೊ ಗಿಡ.
ಏನ್ ಮಾಡ್ತಾ ಇದೀಯ ನೀನು? ಟಮಾಟ ಗಿಡ, ಟಮಾಟ ಏನ್ ಬಿಟ್ಟಿಲ್ಲ, ಏನ್ ಮಾಡ್ತಾ ಇದೀಯ ನೀನು? ಬಾ ನೋಡಿ, ಈ ರಾಕಿ ನನ್ ಜೊತೆ ಬಿಟ್ಟು ಅಲ್ಲಾಡಲ್ಲ, ಇನ್ನು ಹೋಗೋವರೆಗೂನು ನನ್ ಜೊತೆಲ್ಲೇ ಇರ್ತಾನೆ ಅವನಂತೂ.
ಹ್ಮ್ ಹ್ಮ್
ಹೋಗ ತಕ ಬಿಟ್ಟು ಹೋಗೋದೇ ಇಲ್ಲ ನನ್ನ ಹಿಂದಲೇ ಮುಂದಲೇ ಸುತ್ತಾ ಇರ್ತಾನೆ. ಮಳೆ ಬಿದ್ದಿರೋದು ಕುದ್ರಿರೋದ ಅಥವಾ ಹಣ್ಣು ಹಳ್ಳಿಲ್ ಕದ್ರ ಬಿ ಉದ್ರಿರೋದ?
ರಾಗ ಆಗಿನ ಕಲ್ ನೆಟ್ನಪ್ಪ, ಆಗಿನ ಕಲ್ ನೆಟ್ನ.
ಮತ್ತೆ ಹಣ್ಣಾಗಿ ಕೆಳಗಡೆ ಉದ್ರಿರೋವೆಲ್ಲವೇ
ಎತ್ಕೊ ಬರ್ಬೇಕಾಗಿತ್ತು.
ಯಾಕೆ ನೋಡ್ಕೊ, ಏ ಕುತ್ತ.
ಇವೆಲ್ಲ ಹಣ್ಣಾಗೋದು ತುಂಬಾ ಲೇಟ್ ಅನ್ಸದಲ್ವಾ? ಲಾಸ್ಟ್ ಹಣ್ಣಾಯ್ತವೆ ಅನ್ಸದ್ ಇವೆಲ್ಲ.
ಯಾರಿಗೂ
ರಾಕಿ, ನಾನು ಬೆಂಗ್ಳೂರ್ಗೆ ಹೋಗ್ಬಿಡೋಣ ಬಾ ಅತ್ಲಾಗಿ ಜೊತೆಗೆ. ಹಾ ಹೋಗೋಣ?
ಅಮ್ಮ ಗಿಣಿ ಬೆಂಗಳೂರಿಗೆ ಬರ್ತಾನಂತೆ.
ಕಟ್ ಮಾಡ್ದ ಕೂತತ್ತೀಯಾ?
ಆ ಸಿರಪ್ ಮಾತ್ರ ಕೊಟ್ಟವ್ರೆ ನೋಡಿ.
ಸಿರಪ್ ಮಾತ್ರ ಕೊಟ್ಟಾರ, ಬೇರೆ ಏನು ಕೊಟ್ಟಿಲ್ವಾ?
ಆ ಕುಡಿಲಿಲ್ಲ ಅಂದ್ರೆ
ಓ
ಒಳ್ಕಾಯಿ ಒಳ ಗಿಡ ಕಡ್ದಾರ ಹಾಕ್ಯಾನ ಒಳ್ಕಾಯಿ ನಾನು.
ಜ್ವರನೂ ಆಗಲ್ಲ, ಅಮ್ಮ ಅಮ್ಮ ಜ್ವರ ಆಗಲ್ಲ.
ಕುಡಿಲಿಲ್ಲ ಅಂದ್ರೆ ಜ್ವರ ಆಗಲ್ವಾ?
ಅದಕ್ಕೆ
ಕುಡಿಲಿಲ್ಲ ಅಂದ್ರೆ ಜ್ವರ ಆಗಲ್ವಾ ಅಂತ.
ರಾಕಿಂಗ್ ಕರಿ. ಅದಕ್ಕೆ ಆಂಟಿ ಫ್ರೆಂಡು.
ಯಾವ ಫ್ರೆಂಡು?
ನಮ್ಮ ಅಕ್ಕನ ಮಗಳಿಗೆ ಏನು
ಆ
ಏನೇ ಯಾವ ಫ್ರೆಂಡು?
ಮಾತಾಡ್ತಾಳೆ ಅಂತಂದರೆ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಳೆ ಅವಳು. ಮಾತಾಡಿಸ್ತಾ ಇದ್ದರೆ ಬೇಜಾರೇ ಕ ಗೊತ್ತಾಗಲ್ಲ,
ಇನ್ಯಾರು?
ಯಾವ ಫ್ರೆಂಡೇ?
ಅಷ್ಟು ಮಾತಾಡ್ತಾಳೆ. ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರೆ ಅವಳು
ಹಾ,
ಯಾವ ಫ್ರೆಂಡು?
ಚಿಕ್ಕ ವಯಸ್ಸಲ್ಲಿದ್ದಾಗ ಅವಳಿಗೆ ಗುಂಡು ಗುಂಡಕ್ಕಿದ್ದಿದ್ದು, ಕ್ಯೂಟ್ ಕ್ಯೂಟಾಗಿದ್ದಿದ್ದು ನೋಡಿ ಬಬ್ಬು ಅಂತ
ಅಲ್ಲಿಲ್ವ ನಿನ್ ಫ್ರೆಂಡು?
ನನ್ ಫ್ರೆಂಡಾ?
ಹೆಸ್ರಿಕ್ಕಿದ್ನಾ.
ಮೊನ್ನೆ ನೋಡಕ್ ಹೋದಾಗ ನೋಡ್ಲಿಲ್ವಾ ಫ್ರೆಂಡು?
ಅದಕ್ಕೆ ನನಗೆ ಅವಳು ರಿಟರ್ನ್ ಗಬ್ಬಿ ಅಂತ ಹೆಸ್ರಿಕ್ಕವಳೆ.
ಮನೆ ನೋಡಕ್ ಹೋದಾಗ ಯಾವ ಫ್ರೆಂಡ್?
ನಮ್ಮಿಬ್ರಿಗೂ ಪರ್ಮನೆಂಟಾಗಿ ನೇಮ್ ಉಳ್ಕೊಬಿಟ್ಟೈತೆ.
ಏ ಸಾಂಬಾರ್ ಏನಕ್ಕ?
ಅವಳು ನನ್ನನ್ನು ಗಬ್ಬಿ ಅಂತಾಳೆ, ನಾನು ಅವಳನ್ನು ಬಬ್ಬಿ ಅಂತೀನಿ.
ಸಾಂಬಾರು ಮುನಿಯಪ್ಪು ಮಾಡ್ತಿದ್ರಾ? ಎಲ್ಲಿ?
ಅಲ್ಲಿ
ಅಲ್ಲೆಲ್ ಮಾಡ್ತಿದ್ರು? ಎಲ್ ಮಾಡ್ತಿದ್ರಕ್ಕ ಮುನಿಯಪ್ಪನ?
ಅಲ್ಲಿ ಕಲ್ಲಿದ್ವಲ್ಲ ಅಲ್ಲಿ.
ನೋಡ, ಅವಳಿಗೆ ಗೊತ್ತಿರೋದ್ ನಿಮಗ್ ಗೊತ್ತಿಲ್ಲ.
ನಂಗ್ ಗೊತ್ತೈತೆ. ಅಲ್ಲಿ ದೇವ್ರಿತ್ತು, ಅದ್ನ ಅದೆಲ್ಲ ಕಿರ್ಸಾಕ್ಬೇಕು.
ಬಾರೆ.
ಯಾರ್ ಕೆಡ್ಸಾಕಿದ್ದು?
ಏಯ್
ಇನ್ನಾರು ಒಂದ್ ಸಾಬ್ರು
ಸಾಬ್ರು ಕೆಡ್ಸಾಕಿದ್ರ? ಸಾಬ್ರಿಗೆ ಒದೆ ಹೊಡಿಬೇಕಿತ್ತು ನೀನು.
ಏಟ್ ಬಂದಿದ್ಯಾ?
ಇದನ್ನ ಬರಕ್ ಕೊಡ್ಬೇಕು.
ಏನ್ ಏನ್ ಊಟ ಮಾಡಿಲ್ಲ, ಆರ್ ಗಂಟೆಗೆ ಬಂದಿದ್ದು.
ಮತ್ತೆ ಬಾ, ಉಣ್ಬಾ ಉಣ್ಪ.
ಇಲ್ಲಿ ನೋಡಿ, ಇದ್ ನಮ್ ದೊಡಮ್ಮ, ಇದ್ ನಮ್ ದೊಡಮ್ಮನ್ ಮನೆ. ನಮ್ಮ ಅಂದ್ರೆ ನಮ್ ದೊಡಮ್ಮ ಅಂದ್ರೆ ಯಾರು ಗೊತ್ತಾ? ನಮ್ಮಮ್ಮ ಅವರ ಅಕ್ಕ. ನಮ್ಮಮ್ಮ ತೀರೋದಾಗ ನನ್ನನ್ ಸಾಕಿದ್ದು ನಮ್ ದೊಡಮ್ಮ. ನಮ್ಮ ಅಜ್ಜಿ ಕರ್ಕೊಂಡ್ ಬಂದು ನಮ್ ದೊಡಮ್ಮ, ನಮ್ ದೊಡಮ್ಮನ್ ಸ್ವಂತ ಮಗ್ಳ ತರ, ಮಗಳನ್ನೇ ಸಾಕಿದ್ಲೋ ಇಲ್ವೋ ಗೊತ್ತಿಲ್ಲ, ನನ್ನನ್ನಂತೂ ಚೆನ್ನಾಗ್ ನೋಡ್ ಸಾಕಿದ್ರು. ಇದು
ಕಾಕ ಕೈಯೋ ತಪ್ಪಲಿ ಬಿಡು.
ಎಂತಕ್ಕೆ
ಉಣ್ಣಕ್ಕೆ.
ಊಟ ಮಾಡಕ್ಕೆ
ಮೋ ತಿನ್ಸು.
ಏ ಬಾ, ಹೇಳ ಮಗ.
ಕಂದ, ಎಳೆ ಕಂದ ಇವನಿಗೆ ತಿನ್ಸ್ಬೇಕಂತೆ.
ಹ್ಮ್.
ಹ್ಮ್.
ಇವನು ಇದೇ ಮನೆಯಲ್ಲೇ ಹುಟ್ಟಿದ್ದು, ಈ ಅಂದ್ರೆ ಇದೇ ಮನೆಯಲ್ಲೇ ಬಾಣಿಂತನ ಮಾಡಿದ್ದು. ನಮ್ಮ ಮನೆಯಲ್ಲಿ ಅಲ್ಲಿ ಹಳೆ ಮನೆ ಇತ್ತು ನಮ್ಮ ಅಜ್ಜಿ ಮನೆಯಲ್ಲಿ, ಅವಾಗ ಹಾವು ಬಂದ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಈ ಮನೆಗೆ ಶಿಫ್ಟ್ ಆಗಿದ್ದು.
ಇದೇ ಮನೆಯಲ್ಲೇ ನನ್ನ ಮಗಂದು ಬಾಣಿಂತನ ಮುಗ್ದಿದ್ದು. ನಮ್ಮ ಅಜ್ಜಿ ಮನೆಯಲ್ಲಿ ಮಾಳಿಗೆ ಮನೆ ಇತ್ತು ಫಸ್ಟು.
ನಮ್ಮ ಅಕ್ಕ ನಾನು ಇಬ್ರು ಬಾಣಂತಿದಿರು ಈ ಇಲ್ಲೇನೆ ಅವನಿಗೆ ತೊಟ್ಲ ಹಾಕಿ ಇಲ್ಲಿ ಇಬ್ರು ಮಲಗ್ತಿದ್ದಿದ್ದು, ಎರಡು ಮಕ್ಳುಗಳನ್ನ ಸಾಕಿದ್ದು, ನಮ್ಮ ಮಗನ್ನು ಮತ್ತು ನಮ್ಮ ಅಕ್ಕನ ಮಗನೂ.
ಆ ಮನೆಯಲ್ಲಿ ಇದ್ದಾಗ ಜಂತೆಗೆ, ಮಾಳಿಗೆ ಮನೇಲಿ ಜಂತೆ ಬರುತ್ತಲ್ಲ, ಜಂತೆಗೆ ಹಗ್ಗ ಹಾಕ್ಬಿಟ್ಟು ತೊಟ್ಲು ಕಟ್ಟಿದ್ವಿ. ಆವಾಗ ಆ ಜಂತೆಯಿಂದ ಹಾವು ಬಿದ್ದುಬಿಟ್ಟಿತ್ತು. ಹಂಗಾಗಿ ಅವತ್ತಿಂದ ನಾನು ನಮ್ಮ ಮನೇಲಿ ಇರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ದೊಡ್ಡಮ್ಮರ ಮನೇಲೇ ನಾನು ನಾನು ನಮ್ಮ ಅಕ್ಕ ಇಬ್ಬರು ಬಾಣಂತಿದ್ದಿದ್ದು.
ನಮ್ಮ ದೊಡ್ಡಮ್ಮ ಅಡುಗೆ ಮಾಡಿದ್ರೆ ಎಷ್ಟು ಖುಷಿಯಾಗಿ ಒಲೆ ಒಳಗಡೆ ಅಡುಗೆ ಮಾಡ್ಕೊಳ್ಳೋದು.
ಅದೊಂದು ಸರಿ ಎದ್ದರೆ ಕುಯ್ ಅಂತ ಇನ್ನೊಂದು ಸಾರಿ ಎದ್ದೊಳೋದು. ನನ್ನ ಮಗ ಅಂತೂ
ಏಯ್ ಮಜ್ಜಿಗೆ ಮಜ್ಜಿಗೆ
ಅಜಿತ ಲೈಟ್ ಆನ್ ಮಾಡು, ಲೈಟ್ ಇಲ್ವಕ್ಕ?
ನನಗೆ ಒಳ್ಳೆ ಪಾಟ್ಲೆ ಕೊಟ್ಟಾಕ್ಬಿಟ್ಟವನೆ. ನಾನು ಕರೆಕ್ಟಾಗಿ ನಿದ್ದೆ ಮಾಡೋ ಟೈಮಿಗೆ ಕರೆಕ್ಟಾಗಿ ಅವನೇ
ಹೋದವು.
ಏ ಕಿತ್ತೋದವ ಬಾರೋ ಇಲ್ಲಿ, ನಿಮ್ಮ ಅಜ್ಜಿ ಕಿತ್ತೋದವ ಅಂತ ಬೈತೈತೆ ಬಾರೋ.
ಎಚ್ಚರ ಆಗ್ಬಿಡೋದು. ಇಡೀ ರಾತ್ರಿ ನಿದ್ದೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಆ ಥರ. ಆವಾಗ
ಏನ್ ಮಾಡಪ್ಪ ಅಲ್ಲಿ?
ಏನ್ ಮಾಡ್ತಾವಳೆ?
ಆವಾಗ ಹೊಸ ಮನೆ ಇದು. ನಾವು ಅಂದರೆ ಹೊಸ ಮನೆ ಅಂದರೆ ತುಂಬ ಹಳೇದು ಅಲ್ಲ, ತುಂಬ ಹೊಸದು ಅಲ್ಲ,
ಏನೇನ್ ಹಾಕಿದ್ಯಾ?
ಏನೇನು ಹಾಕಿದೀನಿ ಉಣ್ಣು.
ಹಂಗಿತ್ತು. ಮಗಳಿಗೆ ತುಪ್ಪ ಹಾಕ್ತೈತೆ ನಮ್ಮ ದೊಡ್ಡಮ್ಮ.
ನಮ್ ದೊಡ್ಡಮ್ಮ ಮಾಡಿದ ತುಪ್ಪ.
ಅಮ್ಮ ಇದ್ದೇವೆ ನಾನು ಬಿಟ್ಕೊಂಡು ಒಂದು ಏನೋ ಒಂದು ಬೋಕ್ತಲ್ಲಿ
ತುಪ್ಪಾರೆ ತುಪ್ಪ ತಗಲಿ ತುಪ್ಪಾರೆ.
ಯಾರು?
ಹಂಗನೆ ಒಳಗೆ ಗೀಕಿ ಸುಟ್ಟು ಏನು ಪಾತ್ರೆ ಮಕ್ಕಳು
ಬರಮ್ಮ ಆಯ್ ಬಿಚ್ಕೊಡು.
ಬಿಚ್ಚಕ್ಕೂ ಬರಲ್ವಾ?
ಅಯ್ಯ ಸುಮ್ಮನೆ ತಗೋ.
I I ಗಬ್ಬಿ ಸಾರ್ ಹೆಂಗೈತೆ? ಹೆಂಗೈತೆ ಹೇಳು. ಆ
ಈಗ
ಇನ್ನೇ ಕೊಡಲ್ಲ.
ಹೆಂಗೈತೆ ಹೇಳ?
ನೀರು ಕುಡ್ದು ಹೇಳ್ಕೊಳ್ತಾರೆ.
ನಾಯಿ ಇದ್ದಂಗೈತೆ.
ಎತ್ಕೊಂಡ್ ಕೊಡಿ, ಆಂಟಿ ಕುಡಿತಾಳೆ.
ನಾಯಿ ಇದ್ದಂಗ ನಾಯಿ ಇದ್ದಂಗೈತಂತೆ.
ಏ ಎತ್ಕೊಂಡ್ ಕೊಡಿ, ಆಂಟಿ ಕುಡಿತಾಳೆ.
ಹ್ಮ್ ಅದೇನದು ಪ್ಯಾಂಟು
ಇವಾಗ ಮಾಡ್ಕೊಂಡಿದ್ ಬಿದ್ದಿ.
ಈಗ ಬಿದ್ದಿ ಮಾಡ್ಕೊಂಡ್ರದು? ಏನ್ ನಾಟಕ ಆಡ್ತೀಯಪ್ಪ, ನಾಟಕ.
ನನ್ನ
ಪಾಪ ಉಣ್ಣವ ಎತ್ತಕ ನನ್ನ ಎಂತ
ಏನವ
ನನ್ನಿಂದ ಇವತ್ತು ಹೇಳ್ತಾನ.
ನೆನ್ನೆದ್ ಇವತ್ ಹೇಳ್ತಾವನ? ಅವನ್ ಬುದ್ಧಿ ಇಲ್ಲ.
ಲೇ ನಾನು ಇವತ್ತು ಸ್ನಾನ ಮಾಡ್ಕೊಂಡೆ ಕಣೆ. ನನ್ನಿಂದ ಅದ್ರಲ್ಲೇ ಐತೆ ಹೇಳ್ತಾನೆ.
ನೆನ್ನೆಯಿಂದ ಪ್ಯಾಂಟಲ್ಲೇ ಅವನ ಹೆಂಗಾರ ಹಾಕೊಂಡವನು?
ಹ್ಮ್
ಪಾಪ ಮಣ ಮಣ ಮುಣ್ಬೇಕು.
ನೀನ್ ಅವ ಅವತ್ತ ಯಾವತ್ತ ನನ್ ಮುಂದೆನೆ ಚಡಿ ಇಕ್ಕಂತಿದ್ದ.
ಹ ನಿನ್ ಮುಂದೆಲ್ಲ ಚಡ್ಡಿ ಕತ್ತಿದ್ನ ಅವನು.
ಅಯ್ಯೋ
ಬೇರೆ
ಅದಕ್ಕೆ ಬಂಬಿಡ.
ಯಾಕ್ಲ
ಅದಕ್ಕೆ ಬಂದ್ಬಿಟ್ಟ ಈ ಕಡೆಗೆ. ಎಷ್ಟ್ ನಾಚಿಕೆ ನೋಡು ಅವನಿಗೆ, ನಾಚಿಕೆನೇ ಇಲ್ಲ. ಥೂ
ಗಂಡ್ಸಲ್ಲ ಅವನು.
ತಗ.
ಗಂಡ್ಸ ನಂಗೆ ಹೆಂಗ್ಸ.
ಮತ್ತೆ ಇನ್ನೇನು ಅಂತ ಹೇಳಲ್ಲ
ನಿಮ್ಮ ಮಗರಾಯ ಯಾರು? ಗಂಡ್ಸ ಹೆಂಗ್ಸ?
ಅವನ್ ಗಂಡ್ಸು.
ಅವನ್ ಮುಂದಾಗ ಗಂಡ್ಸಲ್ಲ.
ಮತ್ತೆ ನಾನು ಗಂಡ್ಸೆ.
ಏ ತಗ
ಸಾಕು.
ತಿನ್ನು ಮತ್ತೆ. ಯಾಕೆ ಒಳ್ಳೆ ಒಣಿಕೊಂಡು ಒಳ್ಳೆ ಹೆಂಗಾಗಿದ್ಯಾ ನೋಡು.
ಅಲ್ಲೊಂದ್ ನೋಡು ರಕಿ. ಆಂಟಿ, ನಿಮ್ಮ ಅಂಕಲ್ ಏನ್ ಮಾಡೋನ್ ಗೊತ್ತಾ?
ಹ ಹ್ಮ್ ಏನ್ ಮಾಡೋನೆ?
ದೊಡ್ಡ ಏಡಿಕಾಯಿ ಇಟ್ಕೊಬಿಟ್ಟು ಮರಿಯಾಕ್ ಬಿಟ್ಟಿಲ್ಲ, ಹಂಗೆ ಮನೆ ಕರ್ಕೊಂಡ್ ಹೋಗ್ತವ್ರೆ.
ಏ ಉಣ್ಣಕ್ಕಂಕಾಯಿ ನಿನ್ ಕೈಗ ಇದಾಕ.
ಮನೆಗೆಲ್ಲ ಬಿಟ್ಟಿದ್ನೋ?
ಹ್ಮ್
ಹಾ ಏನ್ನ ಅಳ್ಳ? ಓ ಈ ಬಿಸ್ಲಲ್ಲಿ ಅಳ್ಸಿ ಹಿಡ್ದೋಗಲ್ವೇನಕ್ಕ?
ಕೂತ್ಕೋತಾವ ಎಲ್ಲ ಹೋದ ಆಳ್ ಬಿದ್ದು ಅವು ಎಟ್ಕಾಲ ಮಾಡಲ್ಲ ಮುರಿಯಕ್ಕೆ.
ಅದಕ್ಕೆ ಕಡ್ದೆ ನಮ್ಮ ಹೆಂಡತಿಗೇನು ಇದಾಗಬಾರ್ದು ಅಂತ ಅನ್ಬಿಟ್ಟು ಕಡ್ದಿ ಮರನ ಕ್ಲೀನಾಗಿ ಕೊಟ್ಟೈತೆ, ಹೋಗಿ ಬಿಡ್ಸ್ಕಬ.
ಹಾಂ, ಹೋಗಿ ನಾಷ್ಟ ಮಾಡ್ತಾರೆ ಯಾಕೆ ಮುರಿಯಕ್ಕೆ.
ಮಮ್ಮಿ ಈ ಮನೆಯಿಂದ ಈ ಮನೆಗೆ ತಟ್ಟೆ ಹಿಡ್ಕೊಂಡು ಮಜ್ಜಿ ಎಸ್ಕೊಂಬರಕ್ ಹೋಯ್ತಾನೆ ನೋಡ್ರಿ. ನಮ್ ರಾಕಿ ನಮ್ಮ ಅಮ್ಮನಿಂದನೇ ಅಲಿತಾನೆ. ನಡಿಯೋ ರಾಕಿ.
ಇವತ್ತೆಲ್ಲ ನಾನು ಅವ್ನ್ ಬಿಟ್ಟು ಹೋದ್ರೆ
ನೋಡ್ರಿ ನೋಡ್ರಿ ಹೆಂಗ್ ಇರ್ತೈತೆ. ಝಾಬ್ ಈ ಮನೆಗೆ ಬಂದು ಅಮ್ಮ ಗಂಗಕ್ಕಜ್ಜಿ ಇದ್ರಲ್ಲೇ ತಾನೇ ಬೆಣ್ಣೆ ತೆಗಿತಿದ್ದಿದ್ದು.
ಹ್ಮ್ ಇವಾಗೆಲ್ಲ ಟ್ರೈನ್ ಮಾಡ್ಕೊಬಿಟ್ಟವ್ರೆ ಮಿಕ್ಸಿ ಒಳಗೆ ಜಾರಳಿಗೆ ಹಾಕೊಳ್ಳೋದ. ಇದ್ರೊಳಗೆ ನಮ್ಮವ್ವ ಎಮ್ಮೆ ಇದ್ರಲ್ಲಿ ಹಾಲು ಕರೆದ್ಬಿಟ್ಟು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗಿಯೋದು, ಸಖತ್ತಾಗಿರೋದು.
ನೋಡ್ರಿ ಇವಾಗ್ಲೂ ಬೆಣ್ಣೆ ಎಷ್ಟು ತೆಗ್ದಿದೀವಿ ನೋಡ್ರಿ, ಎಷ್ಟು ಬೆಣ್ಣೆ ಐತೆ.
ಅದಕ್ಕೆ ಹಳ್ಳಿ ಲೈಫು ಚಿನ್ನದ ಲೈಫು. ಸಾಕು.
ಇನ್ನು ಉಪ್ಪು
ಏಯ್ ಹುಷಾರು.
ಹ್ಮ್ ಹ್ಮ್
ಚೆನ್ನಾಗವ ನೀರು? ಹಾ ಚೆನ್ನಾಗವ. ಇದ್ದೈತಲ್ಲ ಇದು ಮಣ್ಣಾಗತ್ತೆ ಇರು, ಎತ್ಕೊಡ್ತೀನಿ.
ಮೆಣಸಿನ್ಕಾಯಿ ಕಿತ್ಕೊಂಬಂದ.
ಸ್ವಲ್ಪ ಕಿತ್ತೀನಿ, ಕೀಳ್ಬೇಕು.
ಯಾರಿಗೆಲ್ಲ ಮೆಣಸಿನ್ಕಾಯಿ ಬೇಕು ಎಲ್ಲ ಫಾಲೋ ಮಾಡ್ಬಿಟ್ಟು ಬನ್ನಿ ನಮ್ಮೂರಿಗೆ.
ಕೊಡು ಚಿಪ್ಪ,
ನೋಡ್ರಿ ಫ್ರೆಶ್ ಫ್ರೆಶ್ಶು ನೋಡಿ ಹೆಂಗೈತೆ.
ಚಿಪ್ ಕೊಡು ತಿನ್ನಕ್ಕೆ.
ಅಲ್ಲೆಲ್ಲ ಫುಲ್ಲು ಅಡಿಕೆ ಗಿಡ ಫುಲ್ಲು ಮೆಣಸಿನ ಗಿಡನ. ಯಾರಿಗೆಲ್ಲ ಬೇಕು ಬನ್ನಿ. ಕೆ ಜಿ ಎಷ್ಟಮ್ಮ?
ಒಂಬತ್ತು ರೂಪಾಯಿ, ಒಂಬತ್ತು,
ಎಷ್ಟು ಎಷ್ಟು?
ಒಂದ್ ರೂಪಾಯಿ, ಒಂದ್ ರೂಪಾಯಿ
ಫಾಲೋ ಮಾಡಿ ಲೈಕ್ ಮಾಡಿದ್ರೆ ಫ್ರೀ.
ಹಾಂ, ಫಾಲೋ ಮಾಡಿ ಲೈಕ್ ಮಾಡಿದ್ರೆ ಫ್ರೀ ಫ್ರೀ.
ಚಿಪ್ ಕೊಡು. ಒಂದ್ ಹಣ್ಣು.
ಮೇಲ್ಗಡೆ ಅಣ್ಣಾಗೆ ಏ
ಹ್ಮ್ ಏನಮ್ಮ ಒಳ್ಳ ಒಳ್ಬೇಸಕ್ಕೆ ನಮ್ಮೂರ್ಗೆ ಯಾರು ಇಲ್ಲ,
ಪೈಪ್ ಆಗಿತ್ ಬಂತದ್ದು.
ಏ ಒಳಗೆ ಬಂದಿಲ್ಲ.
ನಮ್ಮ ಅಂಟಿನ ಸಾಕ್ಬಿಡು.
ಏ ಬಿತ್ತು ಕಣಮ್ಮ, ಇಲ್ಲ ಬಿತ್ತು ಬಿತ್ತು ಕಣ.
ಏ ಅಲ್ಲೇ ಅದೇ.
ಅಲ್ಲೇ ಐತೆ.
ಮೇಲೆ.
ಬೀಳಲ್ಲ.
ನಿಂಬೆಹಣ್ಣು ಫುಲ್ಲು ಮೇಲಿದ್ದು, ಕೆಳಗಡೆ ಇರೋವೆಲ್ಲ ಕೈ ಸಿಗೋ ಕಿತ್ಕೊಂಡ್ಬಿಟ್ಟಿದ್ದಾರೆ ರೋಡ್ ಸೈಡಲ್ಲಿರೋದಕ್ಕೆ.
ಎಲ್ಲ ಜ್ಯೂಸ್ ಮಾಡ್ಕೊಂಡು ಕುಡ್ದಿರ್ತಾವೆ ಇನ್ನ ಅವು ತಾಣ.
ಎಲ್ಲರೂ ಬಂದು ಕಿತ್ಕೊಂಡು ಹೊರಟೋಗಿದ್ದಾರೆ.
ಮತ್ತೆ
ಮೇಲಿದ್ದು ಅಂದ್ಬಿಟ್ಟು ಕಿತ್ಕೊಂಡಿದ್ದು. ಇನ್ನು ಮಿಕ್ಕಿದ್ದು ಲಾಸ್ಟ್ ವೀಕ್ ಹೋದಾಗ ನಾನು ಕಿತ್ಕೊಂಡೋಗಿ ಹಣ್ಣೆಲ್ಲ ಕೊಟ್ಟಿದ್ದೆ.
ಅಲ್ಲಿ ಅಲ್ಲೈತ್ ನೋಡು.
ನಮ್ಮ ಅಕ್ಕ ಪಾಪ ಫ್ರಿಜ್ಜಲ್ಲಿ ಇಟ್ಕೊಂಡು ನನ್ನ ಮಗ ಮತ್ತು ಅವಳ ಮಗ ಸೇರ್ಕೊಂಡಿಬ್ರು ಜ್ಯೂಸ್ ಮಾಡ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡ್ದು ಖಾಲಿ ಮಾಡಿದ್ದಾರೆ.
ಹ್ಮ್ ಅದೇ ಅದೇ ಹಾ ಅಲ್ಲೇ.
ಪಾಪ ಉಪ್ಪಿನಕಾಯಿ ಹಾಕಬೇಕು ಅಂತ ಮಡಗಿದ್ದಾಳೆ ನಮ್ಮ ಅಕ್ಕ.
ಏ ನೀ ಅದು ಹಣ್ಣಿಗೆ ಹಾಕಿ ಕೀಳು. ಏನೇ ಏನೇ ಅಂದಲ್ಲ?
ಎಲ್ಪೇಶಕ್ಕೆ
ಎಂತದು
ಎಲ್ಪೇಶಕ್ಕೆ
ಎಳ್ ಬೇಯ್ಸಕ್ಕೆ ಏನ್ ಅಂದಲ್ಲ ನಂಜಮ್ಮನ್ನ?
ಮನೆ ಕಟ್ಬೇಕಾಯ್ತಲ್ಲ ಅದಕ್ಕೆ.
ಮನೆ ಕಟ್ಸಕ್ಕಾಯ್ತಿಲ್ವಾ? ಅದೇನೋ ಮದ್ವೆ ಅಂದೆ.
ಮದ್ವೆ ಯಾಕಾದೆ ಕಡ್ದಾಕನಲ್ಲ ಇದನ್ನ ಅಂತ.
ಏನೇ?
ಚೆನ್ನಾಗಿತ್ತು ಮರ ಎಲ್ಲ ಕಡ್ದಾಕೂಟ.
ಹ್ಮ್ ಯಾರು?
ನಾರಾಯಣಪ್ಪ.
ನಾರಾಯಣಪ್ಪ ಕಡ್ದಾಕ್ಬಿಟ್ನಾ?
ಹ್ಮ್.
ಅದಕ್ಕೆ ನಂಜಮ್ಮಂಗೆ ಏನಂದೆ ನೀನು?
ಯಾಕೆ ಮದ್ವೆ ಅದೇ?
ಏನಂದವ ಬಬ್ಬಿ?
ಲೋ.
ಏನಂದೆ ಹೇಳು, ಏನಂದೆ ಅಂತ ನೀನ್ ಹೇಳ್ಬೇಕು ಇಲ್ಲ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.